ಸೊ ಇವಾಗ ಇದು ಅಡ್ರೆಸ್ ತಿಳಿಸ್ಕೊಡಿ, ಎಲ್ಲಿ ಮೇಯ್ನ್ ಆಗಿ?
ಅಡ್ರೆಸ್ ಅಂದರೆ ಇದು ನಗರನಹಳ್ಳಿ ಮತ್ತು ಸೂಲಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೇಗೂರು ಪೋಸ್ಟ್.
ಹಾಂ. ಹಾಂ. ಹ್ಞೂ. ಓಕೆ, ಈಗ ಇವರು ಬರೋರಾದ್ರೆ ಟೈಮಿಂಗ್ಸ್ ಬೇಕಾಗತ್ತೆ ನಿಮ್ಗೆ ಅಂಜನಕ್ಕೆ.
ಟೈಮಿಂಗ್ಸ್ ಭಕ್ತಾದಿಗಳು ಇಲ್ಲಿ ಪ್ರತಿನಿತ್ಯ ಏನು ಅಮ್ಮಂದು ವ್ಯವಹಾರ ಯಾವ ಥರ ಅಂದರೆ, ಇದು ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಭಾನುವಾರ, ಅಮಾವಾಸ್ಯೆ, ಪೌರ್ಣಿಮಾ ದಿನನಿತ್ಯ ಪೂಜೆಗಳಿರ್ತದೆ.
ಹ್ಞೂ. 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 ಹ್ಞೂ.
ಅದೇ ಯಥೇಚ್ಛವಾಗಿ ಆ ಮಂಗಳವಾರ, ಶುಕ್ರವಾರ, ಭಾನುವಾರ, ಆಮೇಲೆ ಮತ್ತೆ ಅಮಾವಾಸ್ಯೆ ದಿನ ತಿಂಗಳಿಗೊಮ್ಮೆ ಆ ಪ್ರತ್ಯಂಗಿರ ಮಹಾಕಾಳಿ ಪ್ರತ್ಯಂಗಿರ ಹೋಮ ಇಲ್ಲಿ ಇಟ್ಕೊಂಡಿದ್ದೀವಿ.
ಹ್ಞೂ. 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 ಹ್ಞೂ.
ಕಾಳಿ ಕಾಳಿಕಾ ಸ್ವರೂಪಿಣಿ ಭೂತೆ ಭೂತೆ ಭುವನೇಶ್ವರೀಂ ಮಾತಡವ ಯೋಗಿನಿ ಸ್ವಾಹ ಸ್ವರೂಪಿಣೀಂ ಓಂ ನಮೋ ಮೃತ್ಯುಂಜಯಾಯಂ ರುದ್ರಾಯ ನೀಲಕಂಠಾಯ ಶಂಭವ ಅಮೃತೇತಾಯ ಸರ್ವಾಯ ಮಹಾದೇವಾಯ ಮಹಾದೇವ.
ನಮಸ್ತೆ ಸರ್.
ಎಲ್ಲಿಂದ ಸರ್ ಬಂದಿರೋದು?
ನಾವು ಇಲ್ಲೇ ದೇವನಗುಂದಿ ಅಂತ, ಹೊಸಕೋಟೆ ತಾಲೂಕು ದೇವನಗುಂದಿಯಿಂದ ಬಂದಿರೋದು.
ಹೆಂಗೆ ಗೊತ್ತೈತಿ ದೇವಸ್ಥಾನದ ಬಗ್ಗೆ?
ನಮಗೆ ಯಾರೋ ಗೊತ್ತಿರೋರು ಇದ್ದರು.
ಹಾಂ ಹಾಂ.
ಸೊ ಅವ್ರು ಈ ಥರ ಇಲ್ಲೋದ್ರೆ ಈ ದೇವ್ರ ಹತ್ರ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಅದರಿಂದ ಇಲ್ಲಿವರೆಗೂ ಈ ದೇವ್ರ ಪಾದ ಹತ್ರ ಬಂದಿದ್ದೀರಿ.
ಇಲ್ಲಿ ಅಂಜನ ನೋಡ್ತಾರಂತೆ, ನಿಜ ಅಲ್ಲ ಅದು?
ಹೌದು ಸರ್, ಆ ಜನ ನೋಡಿ ಇಲ್ಲಿ ಏನಾಗ್ತಾಯಿದೆ, ನಮ್ಮ ಮನೆಯ ಕಡೆ ಏನಾಗ್ತಾಯಿದೆ, ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತೆಲ್ಲನೂ ಹೇಳ್ತಿದ್ದಾರೆ.
ಹಾಂ, ಕರೆಕ್ಟಾಗಿ ಹೇಳಿದ್ರು.
ಹಾಂ, ಅದು ನನಗೆ ಸದ್ಯಕ್ಕೆ ಓಕೆ ಅನಿಸಿದೆ.
ಹಾಂ.
ನಾವು ಬಂದು ಒಂದು ಎರಡು ಒಂದು ಇದೊಂದು 4 ವಾರದಿಂದ ಬರ್ತಾಯಿದ್ದೀರಿ.
ಹ್ಞೂ.
ಸೊ ಓಕೆ ಅನಿಸಿದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಮ್ಗೆ ಏನಾಗ್ತಾಯಿದೆ ಅಲ್ಲಿ ಏನು ಅಂತ ಸಂಪೂರ್ಣವಾಗಿ ಗೊತ್ತಾಗುತ್ತೆ.
ಸಮಸ್ಯೆ ಹೇಳಿದ್ರಲ್ವಾ, ಎಷ್ಟು ಪರಿಹಾರ ಆಯ್ತು ನಿಮ್ಮದು?
ಸಮಸ್ಯೆ ಪರಿಹಾರ ಆಗ್ತಾ ಇದೆ, ಬಟ್ ಸಂಪೂರ್ಣವಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀರಿ.
ಹ್ಞೂ
ಆಲ್ರೆಡಿ ಒಂದು ಸ್ವಲ್ಪ ನಮಗೆ ಅದರಿಂದ ನಂಬಿಕೆ ಬಂದಿದೆ.
ಹ್ಞೂ
ಸೊ ಆಗ್ತಾಯಿದೆ ಅಂತ ಗೊತ್ತಾಗ್ತಾಯಿದೆ.
ಹ್ಞೂ
ನಮ್ಮ ತಂದೆಗೆ ಒಂದು ಸ್ವಲ್ಪ ಹುಷಾರಿರಲ್ಲ.
ಹ್ಞೂ
ಸೊ ಅದು ಇವಾಗ ನೋಡ್ತಾ ನೋಡ್ತಾ ಗೊತ್ತಾಗ್ತಾಯಿದೆ.
ಹ್ಞೂ
ಈ ಅಮ್ಮ
ಶಕ್ತಿ, ತಾಯಿ ಶಕ್ತಿ.
ಶಕ್ತಿಯಿಂದ ನಮಗೆ, ಈ ತಾಯಿ ಶಕ್ತಿಯಿಂದ ನಮಗೆ ಪರಿಹಾರ ಆಗುತ್ತೆ ಅಂತ ನಂಬಿಕೆ ಇದೆ.
ಹ್ಞೂ ಹ್ಞೂ
ಹಾಗೇ ಆಗುತ್ತೆ ಅಂದ್ಕೊಂಡು ಈ ನೆಲಕ್ಕೆ ಬಂದು ಕೇಳ್ಕೊತಾ ಇದ್ದೀರಿ. ದೇವ್ರ ಪಾದದಿಂದ ಕೇಳಿಕೊಂಡ್ರೆ ಎಲ್ಲರಿಗೂ ಕಷ್ಟ ಪರಿಹಾರಗಳಾಗುತ್ತೆ ಅಂತ ಅಂದ್ಕೊಂಡಿದ್ದೀರಿ.
ನಾನು 2 ವಾರದಲ್ಲಿ ನೀವು ಒಂದು 90% ಚೇಂಜಸ್ ಕಾಣಿಸಿದೆ ಅಲ್ವಾ?
ಹೌದು, ಖಂಡಿತವಾಗೂ ಕಾಣಿಸಿದೆ.
ಸೊ ಮೊದಲೆಲ್ಲ ಬೇರೆ.
ಎಲ್ಲರಿಗೂ ಅದೇ ಖಂಡಿತವಾಗಿ ಕಾಣಿಸಿದೆ. ಮೊದಲು ನಮ್ಗೇನು ಪ್ರಾಬ್ಲಮ್ ಇದೆ ಅದರಲ್ಲಿ ಒಂದು 90% ಕ್ಲಿಯರ್ ಆಗಿದೆ ಅಂತ ಅನಿಸಿದೆ.
ಹ್ಞೂ ಹ್ಞೂ
ಸೊ ಆಗುತ್ತೆ ಅಂತ ಅಂದ್ಕೊಂಡಿದ್ದೀರಿ.
ಸರಿ ಸರ್, ಒಳ್ಳೆಯದಾಗಲಿ.
ಅಂತ ಇದೆಲ್ಲ ಪ್ಲಾನ್ ಅಷ್ಟೆ.
ಹಾಂ ಹಾಂ ಹಾಂ.
ಈ
ಸ್ವಾಮಿ, ನಮ್ಮ ಅಮ್ಮ ಅವ್ರ ಬಗ್ಗೆ ಹೇಳಬೇಕಿತ್ತು.
ಇವ್ರ ತಾಯಿಯವ್ರ ಬಗ್ಗೆ ಕೆಲಸ.
ಕೈ ನಿಮ್ಮ ಏನೋ ಯಾವೂರು?
ಗಡ್ದಾಸ್ನಹಳ್ಳಿ,
ಗಡದಾಸನಹಳ್ಳಿ ಸ್ವಾಮಿ.
ಎಲ್ಲಿ?
ಇಲ್ಲಿ ಕೋಲಾರಿಂದ ಚಿಂತಾಮಣಿ ರೋಡು, ಗಡದಾಸನಹಳ್ಳಿ.
ಚಿಂತಾಮಣಿ ಹತ್ರ ಗಡ್ದಾಸ್ನಹಳ್ಳಿ.
ಗಡ್ದಾಸ್ನಹಳ್ಳಿ. ಏನು ನಿಮ್ಮ ತಾಯಿ ಹೆಸರು?
ಶಿವಮ್ಮ.
ಶಿವಮ್ಮ. ಮಕ್ಳು ಎಷ್ಟು ಜನ ನೀವು?
ನಾನೊಬ್ಬಳೇ.
ಗಂಡು ಮಕ್ಕಳು?
ಇಲ್ಲ.
ಇವಾಗ ನಿಮ್ಮ ಅಪ್ಪ ಇದ್ದಾರಾ?
ಹಾಂ, ಇದ್ದಾರೆ.
ಅಲ್ಲಿಗೆ ಇಬ್ಬರೇ ಇರೋದವರು. ನಿಮ್ಮ ತಾಯಿ ಹುಷಾರಂದ್ರೆ ಆ ಥರದಲ್ಲ,
ಅಮ್ಮನೂ ಬರ್ತಾರೆ ಸ್ವಾಮಿ.
ಅರ್ಥ ಆಯ್ತಾ? ನಿಮ್ಮ ಅಪ್ಪಕ್ಕ
ಅಪ್ಪನೂ ಕೆಡಕು ಮಾಡಿಸಿದ್ರು. ಅದು ಅಮ್ಮ ಬಂದು ಹೇಳಿದ ಮೇಲೆ ಅದು ಸ್ವಲ್ಪ ಕ್ಲಿಯರ್ ಆಯಿತು.
ಯಾರು ಹೇಳಿದ್ದು ಬಂದು?
ಅಮ್ಮನಿಗೆ ಓಣಮ್ಮ ಅಂತ ಬರ್ತಾರೆ.
ತಾಯಿ ಆ ಯಮ್ಮನ ಕಟ್ಟಿಯಾಕೆ ಅವ್ರು ನೋಡು.
ಇವಾಗ ನನಗೂ ಅವ್ರಿಗೂ ಆಗದಿರೋ ಆಗ್ಬಿಟ್ಟೈತೆ ಸ್ವಾಮಿ.
ಯಾರು ನಿಮ್ಮ ತಾಯಿ ಕೇಳ?
ತಾಯಿಗೆ ನಾನು ಮಾತಾಡಲ್ಲ, ಅಪ್ಪ ಮಾತಾಡಲ್ಲ, ಅಮ್ಮ ಬರಲ್ಲ, ಹೋಗಲ್ಲ. ನಮ್ಮ ಅಣ್ಣಂದ್ರದ್ದು ನಮ್ಮ ನಾದಿನಿ ತೀರ್ಕೊಂಡಾಗ ಸ್ವಲ್ಪ ಜಗಳ ಆಗಿತ್ತು. ಆಮೇಲೆ ಆಮೇಲೆ ಸ್ವಲ್ಪ ಎಲ್ಲರೂ ದೂರ ದೂರ ಆಗೋದರು. ನಾನು ನನ್ನ ಗಂಡ ಬೇಕು, ನನ್ನ ಮಕ್ಕಳು ಬೇಕು ಅಂತ ಇವ್ರ ಜೊತೆ ಬಂದುಬಿಟ್ಟೆ.
ಇದು ಮಾಡಿಸಿರೋದ್ರಿಂದ ನೋಡು, ಅವ್ರದ್ದು ದೇವರು ಏನೂ ಬರ್ತಾ ಇಲ್ಲ ಅಲ್ಲಿ.
ಹಾಂ.
ಸ್ವಾಮಿ. ದೇವಸ್ಥಾನಗಳಿಗೆ ಎಲ್ಲ ಕಡೆ ಬರ್ತೈತೆ, ಬಂದು ಹೇಳ್ತಾಳೆ, ಮನೆಗೆ ಬರಲ್ಲ ಸ್ವಾಮಿ.
ಮನೆಗೆ ಬರಲ್ಲ. ಅಲ್ಲಿ ನೋಡು,
ನಮ್ಮ ತಾಯಿಯವ್ರ ಮನೆಗೆ ಸೇರಿಸೋದಿಲ್ಲ ಸೊಸೆಗಳನ್ನ.
ಅಲ್ಲಿ ಕಟ್ಟಾಕ್ಯವ್ರು ಅಲ್ಲಿ ನೋಡು.
ದೇವತಂ ಶಾಂಭೀಜಂ ಶೃಂಖಲರಿಂ ಮಹಾಚಿದಂಬರಂ ಪ್ರಸಾದ ಸಿದ್ಧ್ಯಾರ್ಥಂ ಜಪೆ ವಿನಿಯೋಗಃ ಶಾಮಂಗುಷ್ಟಭ್ಯೋ ನಮಃ, ಶಂ ತರ್ಜನಿಭ್ಯೋ ನಮಃ, ಸೋಮಸ್ಯಭ್ಯೋ ನಮಃ, ಶಂ ಕನಿಷ್ಠಭ್ಯೋ ನಮಃ. ಏನಂ ಹೃದಯಾದಿನಾಥಂ ಭೋರ್ಭರಿತಾದ್ದಿಗ್ಬಂಧಕಂ ಅಂತರ್ಧಾನಂ ಶಾಂತಂ ಪದ್ಮಾಸನಾಥಂ ಶಶಿಧರ ಮುಕುಟಂ ಪಂಚವಕ್ರ ತ್ರಿಕೋಣಂ ಸೋಲಂಚ ವದರಂಚ ಖಡ್ಗಂ ಪರಸುಮಾಪಯೈದಂ ದಕ್ಷವಾಜೇತಂ ನಾಗಭಾಸಂಚ ಖಡ್ಗಂ ಧೂಂ ಧೂಂ ಧುಮವದೈ ಚತುರ್ದಶೈಂ ಭುವನ್ವಾಸಿನಿ ಸಕಲ ಗ್ರಹಚ್ಛೇದನೆ ಭೂತ ಪ್ರೇತಂ ಪಿಶಾಚ ಬ್ರಹ್ಮರ ಸಕಲ ಗ್ರಹ ಸಂಹಾರಿಣೀಂ ಯಜಮಾನಸ್ಯ ಪರಮಂತ್ರ ನಿವಾರಿಣೀಂ ಆತ್ಮ ಮಂತ್ರ ಯಂತ್ರ ಪ್ರಕಾಶನೆ ಪರ ಜಪ ಹೋಮಂ ಔಷಧ ಛೇದನೆ ಚಿ ಕಾಟೀರ್ ಕಾಟೀರ್ ಭೂಟೀರಿಂ ರಕ್ತ ಕಾಟೀರ್ ಉರಿ ಕಾಟೀರಿಂ ಗರ್ಭ ಕಾಟೀರ್ ಪಾತಾಳ ಕಾಟೀರ್ ಸಕಲ ಜಾತಿ ಗ್ರಹ ಛೇದನೆಂ ಅನ್ಯ ಶರೀರಂ ನಾಭಿ ಮೂಲಸ್ಥಾನ ಪಂಚಗ್ರಹ ಸಂಚಾರಣಿ ಧೂಮಲೋಚನಿಂ ವಿಷಚ್ಛೇದನೆ ವಿಶ್ವಜ್ವರ ಭೂತ ಜ್ವರಂ ಪ್ರೇತ ಜ್ವರ ಪಿಶಾಚಿ ಜ್ವರ.
ಹಾಂ, ಹುಣಸೆಹಳ್ಳಿಯಿಂದ, ಹೊಸಕೋಟೆ ತಾಲೂಕು.
ನಾವು ಹುಣಸೆಹಳ್ಳಿಯಿಂದ, ಹೊಸಕೋಟೆ ತಾಲೂಕು.
ಎಷ್ಟು ವರ್ಷದಿಂದ ಬರ್ತೀರಿ ದೇವಸ್ಥಾನಕ್ಕೆ?
ಸುಮಾರು 4 ವರ್ಷದಿಂದ ಬರ್ತಾಯಿದ್ದೀನಿ.
ಹಾಂ, 4 ವರ್ಷದಿಂದ. ಯಾರು ಹೇಳಿದವ್ರು, ಹೆಂಗೆ ಗೊತ್ತಾಯಿತು?
ಅವ್ರು ಯಾರೋ ಹಿಂಗೆ ಬಂದು ಇಲ್ಲಿ ಮೇಲ್ ಮಾಡಿಸ್ಕೊಂಡು ಹೋಗಿದ್ದರು.
ಹಾಂ
ನಾನು ಬೀಳ್ತಿದ್ದ ಪಾಡ್ಕ ಅವ್ರು ಹೇಳಿದರು, ಇಂಥ ಕಡೆ ಹೋಗು, ದೇವತೆಗಳವೆ, ಅಲ್ಲೆಲ್ಲ ಮೇಲ್ ಮಾಡ್ತಾರೆ, ಶಕ್ತಿ ಇದೆ ಅಲ್ಲಿ ಅಂತ ಹೇಳಿದರು.
ಹಾಂ ಹಾಂ ಹಾಂ
ಆಟೋದಾಗ ಬಂದೆ ಅಲ್ಲಿಂದ.
ಹ್ಞೂ
ಆಮೇಲೆ ಬಂದು ಇಲ್ಲಿ ನನಗಾಗಿರೋದೆಲ್ಲ ಹೇಳಿದರು.
ಹ್ಞೂ
ಯಾರು ಬೇವರ್ಸ್ಗಳು ಏನು ಬೇಕೋ ಎಲ್ಲ ಮಾಡಿ ಕಾಲುಗಳು ಓಡಾಡೋಕ್ಕಾಗ್ತಿರಲ್ಲ, ಕುಂತಿತ್ತಾಗೆ ಇದ್ದೆ.
ಹ್ಞೂ
ಅವ್ರು ಹೇಳಿದ ಮೇಲೆ ಇಲ್ಲಿಗೆ ಬಂದೆ.
ಹ್ಞೂ
ಬಂದು 15-20 ದಿವ್ಸಕ್ಕೆ ಇವ್ರು ಏನೇನೋ ಮಾಡ್ಸೋಕೆ ಹಿಡಿದ್ರು, ಮಾಡಿದರು. ನಾನು ಊರ ಹತ್ರ ಹೋಗಿ ಅದೆಲ್ಲ ಇವ್ರು ಹೇಳಿದ್ದೆಲ್ಲ ಮಾಡಿದೆ, ಅದೆಲ್ಲ ಕರೆಕ್ಟಾಯಿತು. ಆಮೇಲೆ ಊಟ ತಿನ್ನೋಕ್ಕಾಯಿತು, ಊಟನೂ ಇರಲ್ಲ, ಊಟ ತಿನ್ನೋಕ್ಕಾಯಿತು. ಆಮೇಲೆ ಬತ್ತಾ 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 ಈ ಮೊಣ್ಕಾಲುಗಳು ಮೈ ಕೈ ನೋಡಿವೆಲ್ಲ ಹಾಕಿ ಕೀಳೋದು, ಅದೇನು ಏನೋ ಗ್ರಹಶ್ರೇಷ್ಠ ಅಂತೆ ಅದು ಕೀಳೋದು.
ಹ್ಞೂ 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 ಗ್ರಹ ಚೇಷ್ಟೆ.
ಹಾಂ, ಅದೆಲ್ಲ ನಿಲ್ಲಿಸಿದ್ರು.
ಹ್ಞೂ
ಹಾಸ್ಪಿಟ್ಲ್ಗೆ ಹೋದರೆ 2000, 3000, 5000 ಬೆಡ್ ಮೇಲೆ ಬಿದ್ಕೊಂಡು 2-3 ಮೈ ಕೈಯೆಲ್ಲ ಉರಿ ಹತ್ಕೊಂತದೆ. ಆ ಡಾಕ್ಟ್ರು ಅದೇನು ಇದು ಮಾಡ್ತಾರೋ, ಕಾಯಿಲೆ ಇದು ಯಾವ ಕಾಯಿಲೆ ಅನ್ನೋದು ಅವ್ರು ಹೇಳಂಗಿಲ್ಲ.
ರಿಪೋರ್ಟಲ್ಲಿ ಬರ್ತಾರಿಲ್ಲ, ರಿಪೋರ್ಟಲ್ಲಿ ನಾರ್ಮಲ್ ತೋರಿಸೋದು.
ಹಾಂ, ಬರ್ತಿರಲ್ಲ, ನಾರ್ಮಲ್ಲು.
ಹಾಂ, ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಏನು ಸಮಸ್ಯೆ ಅಂತ.
ಹಾಂ, ರಕ್ತ ಚೆಕ್ಕು, ಒಂದಾಗಿ ಚೆಕ್ಕು, ಎರಡಾಗ ಚೆಕ್ಕು ಅನ್ನೋದು.
ಹಾಂ ಹಾಂ
ಕಡೆಯಾಗ ನಿಂಗೆ ರಕ್ತ ಸಂಚಾರಣೆ ಇಲ್ಲ, ನಿಂಗೆ ಶುಗರು, ನಿಂಗೆ BP, ಇದು ಹೇಳ್ಬಿಡೋರು.
ಹ್ಞೂ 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 ಹ್ಞೂ
ಅದು ಇಲ್ಲಿಗೆ ಬಂದರೆ ಏನೂ ಇಲ್ಲ. ಆಮೇಲೆ ಇವ್ರು ಹೇಳೋದ್ರೂ ಕರೆಕ್ಟಾಗಿ ಆಯಿತು.
ಇದಕ್ಕಿಂತ ಮುಂಚೆ ನಡೆಯೋಕ್ಕಾಗ್ತಾರಿಲ್ವಾ?
ಹಾಂ, ಮನೆಗೇರೇನಿ ನೋಡಿ, ಈಗೂ ಆಗಲ್ಲ. 4 ವರ್ಷದಿಂದ ಬರ್ತಾಯಿದ್ದೀನಿ, ಗಾಡ್ಯಾಗ ಬರ್ತಾಯಿದ್ದೀನಿ.
ಈಗ ಒಬ್ಬರೇ ಬರ್ತೀರಿ, ಆರಾಮಾಗಿ ಒಬ್ಬರೇ ಹೋಯ್ತೀರಿ, ಗಾಡಿ ಬೇರೆ ಓಡಿಸ್ತೀರಿ ಈಗ, ಪರವಾಗಿಲ್ಲ. ಎಷ್ಟು ಏಜ್ ನಿಮಗೆ?
71
71. ಹ್ಞೂ
ಗಾಡ್ಯಾಗೆ ಬಂದಿರೋದು. ಈ ರೋಡಾಗ ಬಸ್ಗಳೆಲ್ಲ ಏನಿಲ್ಲ.
ಹಾಂ ಹಾಂ. ಈಗ
ದೇವಸ್ಥಾನ ಎಷ್ಟು ವರ್ಷದಿಂದ ಆಯ್ತು ತಾತ?
ದೇವಸ್ಥಾನ ಅವ್ರ ಅಪ್ಪನವ್ರು ಕಟ್ಟಿದ್ದು. ಅವ್ರ ಅಪ್ಪನವ್ರು ಹಿಂಗೆ ಯಾರೋ ಕೆಡಿಸ್ಬಿಟ್ಟು ಆತ್ಮ ಹೋಗ್ಬಿಟ್ಟ. ಆಮೇಲೆ ಇವರು ಚಿಕ್ಕ ಹುಡುಗ್ರಂತೆ ಅವ್ರ ಅಪ್ಪನಿಂದ ಕರ್ಕೊಂಡೋಗಿ ಇವ್ರನ್ನೆಲ್ಲ ವಿದ್ಯೆ ಕಲಿಸಿದ್ರು. ಆ ವಿದ್ಯೆ ಇವ್ರು ಕಂಡ್ಕೊಂಡು ಮಾಡ್ತಾ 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 ಇಲ್ಲಿ ಇಂಪ್ರೂವ್ ಆಯಿತು. ಅಮ್ಮನವ್ರ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿ ಇಂಪ್ರೂವ್ ಮಾಡಿದರು. ಇವಾಗ ನೋಡಪ್ಪ ಎತ್ನೂರು ಅತ್ತೆ ಬರ್ತಾವ್ರೆ ಜನ, ಇಂಪ್ರೂವ್ ಮಾಡಿ.
ಹ್ಞೂ
ನಾನು ಬಂದ ಮೇಲೆ ನೋಡ ಶಿಖರ ಕಟ್ಟಿದ್ದು, ಸುತ್ತು ದೇವ್ ಬೊಂಬೆಗಳೆಲ್ಲ ಕಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ 3 ತಿಂಗಳಿಂದ ಈಸ್ಗೆ ನೋಡಿ ಕಾಳಮ್ಮನು ವಿಗ್ರಹ ಕಟ್ಟಿದರು, ಇದಾಯಿತು.
ಹ್ಞೂ ಹ್ಞೂ
ಈಗ ಜನ ಬರೋಕೆ ಇಂಪ್ರೂವ್ ಆಗ್ಯವ್ರೆ.
ಅದೇ ಈಗ ಅಂಜನಾ ಹೇಳ್ತಾರಂತಲ್ಲ, ಕರೆಕ್ಟಾಗಿ ಏನು ಅದು ಕರೆಕ್ಟಾಗಿ ಹೇಳ್ಬಿಡ್ತಾರಲ್ಲ, ಏನು ಸಮಸ್ಯೆ ಆಗ್ತೈತೆ ಏನು ಅಂತ.
ಹಾಂ, ಜನ ನಡೀತದೆ. ಹಾಂ, ನಡೀತದೆ. ಎಲ್ಲನೇ ಏನಾನು ಒಣ ಹಾಕಿರೋದು, ಯಾರನ್ನ ಕೈ ಕೊಟ್ಟಿರೋದು, ಯಾರನ್ನ ಏನನ್ನ ಮಾಟ ಮಂತ್ರ ಮಾಡೋದು,
ಹಾಂ ಹಾಂ
ತೋಟಗಳು ಕ್ಯಾರನ ಮಾಡಿ ಕಿಡಿಸ್ತಾರಲ್ಲ, ಬೆಳೆಗಳಾಗ್ದಿರ ಹಣ್ಣು ಹಂಪ್ಲೆಲ್ಲ ಉದುರೇತವೆ, ಅವನ್ನೆಲ್ಲ ಸರಿ ಮಾಡಿಕೊಡ್ತಾರೆ.
ಹ್ಞೂ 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 ಊತಿದ್ರು ಇಂಥ ಜಾಗದಾಗೆ ಹೋಗ್ತಾರೆ ಅಂತ ಬಂದು ತೋರಿಸ್ಕೊಡ್ತಾರೆ ಮನೆದಾಗ ಅಲ್ವಾ?
ಹಾಂ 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 ಹ್ಞೂ
ಹ್ಞೂ.
ಏನೇ ಸಮಸ್ಯೆ ಇದ್ರೂ ಇಲ್ಲಿ ಬಂದೇ ಪರಿಹಾರ.
ಹಾಂ, ಬಂದರೆ ಬಗೆಹರಿತದೆ. ನಾನು ಮಟ್ಟಕ್ಕೂ ನಾನು ಬಂದ ಮಟ್ಟಕ್ಕೂ ಕರೆಕ್ಟಾಗಿ ಆಗ್ಯದ ನನಗೆ. ಇಲ್ದಿರ ನಾನು ಕಲ್ದ್ರೆ ನಾಸಿಗೆ ಹಿಡಿಬೇಕಾಗಿತ್ತು.
ಹಾಂ, ಇವಾಗ ನೋಡಿ 71 ವರ್ಷಕ್ಕೆ ಆರಾಮಾಗಿ ಓಡಾಡ್ಕೊಂಡಿದ್ಯಾ, ಊಟ ಮಾಡ್ಕೊಂಡು.
ಹಾಂ, ಗಾಡಿ ಓಡ್ತಾ ಇದ್ದೀನಿ, ಮುದ್ದೆ ಊಟ ತಿಂತೀನಿ.
ಹ್ಞೂ.
ಮೊದಲು ಒಂದಿಷ್ಟು ತಾರು ತಿನ್ನೋಕ್ಕಾಗ್ತಿರ್ಲಿಲ್ಲ.
ಅದೇ ಎಲ್ಲ.
3 5 ಹೋಮಕ್ಕೆ ಬಂದಿದ್ದೆ ಸಪ್ತ ಮಾತಂಗಮ್ಮ ದೇವಿದು.
ಹ್ಞೂ ಹ್ಞೂ ಹ್ಞೂ
5 ಹೋಗಕ್ಕೆ ಬರಕ ಇನ್ನೂ ಕಮ್ಮಿ ಬಿದ್ದೋತದು ಹೋಗಂದರು.
ಹ್ಞೂ.
ಅದೇ ಥರ ಬಿತ್ತು.
ಆಯ್ತು, ಒಳ್ಳೆ.
ಅಮಾಸ್ಗೆ ಉಣ್ಣೆಕೊಂದು ಮೆಣಸಿನ್ಕಾಯಿ ಹೋಮ ಮಾಡ್ತಾರೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ
2 kg 3 kg ಒಂದು ಆಳು ತರ್ತಾರೆ, 2-3 ಪಲ್ಲ ಬೀಳ್ತದೆ ಇಲ್ಲಿ.
ಹ್ಞೂ ಹ್ಞೂ
ಅವೆಲ್ಲ ಇಷ್ಟು ಹಾಕ್ತಾರೆ, ಹೋಮ ಹಾಕಿ ಅಂಟಿಸಿ ಒಂದಿಷ್ಟು ಘಾಟ್ ಬರೋಲ್ಲ.
ಹ್ಞೂ ಹ್ಞೂ.
ಹ್ಞೂ, ಆ ದೈವ ಶಕ್ತಿಗಳಿಂದ.
ಪತಂಗಿರಿ ಹೋಮ.
ಹಾಂ ಹಾಂ,
ಪ್ರತಿಯೊಂದು
ಪತಂಗಿರಿ ಹೋಮ.
ಪ್ರತ್ಯಂಗಿ ಹೋಮ.
ಅಮಾವಾಸ್ಯೆ ಹುಣ್ಣಿಮೆಗೆ ಮಾಡ್ತಾರೆ.
ಹ್ಞೂ, ಇಲ್ಲ ಇಲ್ಲ, ಸಾಯಂಕಾಲ 5 ಗಂಟೆಯಿಂದ ಆಚೆ.
ಯಾವ ಬೆಳಗ್ಗೆ ಟೈಮ್ ಮಾಡ್ತಾರಾ, ಸಂಜೆ ಮಾಡ್ತಾರಾ?
ಹ್ಞೂ.
5 ಗಂಟೆ.
ಹ್ಞೂ, ಅಮಾವಾಸ್ಯೆ.
ಅಮಾವಾಸ್ಯೆ.
ಹ್ಞೂ, ಅಮಾವಾಸ್ಯೆನೇ ಮಾಡ್ತಾವ್ರೆ.
ಸರಿ
ಇಲ್ಲಿಗೆ ಬಂದಮೇಲೆ ನನ್ಗೆ ಒಳ್ಳೇದಾಗ್ಯದೆ. ಆ ಅಮ್ಮನ ಕೃಪೆಯಿಂದ ನನ್ಗೆ ಪರವಾಗಿಲ್ಲ.
ಆಯ್ತಾಯ್ತಾ, ಒಳ್ಳೇದಾಗಲಿ ನಿಮ್ಗೆ.
ಹ್ಞೂ, ಆಯ್ತಪ್ಪ.
ಅವನು ಯಾರು ಮೊದಲು ಹೇಳ್ದಲ್ಲ, ಅವನ ಹೆಸರೇನು? ಜೀವನ್. ಇನ್ನೊಬ್ಬನ ಹೆಸರು ಹೇಳ್ದಲ್ಲ. ಹಾಂ ಹಾಂ, ಈ ನನ್ನ ಮಗನ ಮಾಡಿರೋದು ಹೋಗು, ಈ ನನ್ನ ಮಗ ಮಾಡಿರೋದು ನವೀನ್. ಬಡವರು ಶ್ರೀಮಂತ ಆಗಿದ್ದಾರೆ, ಶ್ರೀಮಂತರು ಕೋಟ್ಯಾಧೀಶ್ವರ ಆಗಿದ್ದಾರೆ. ಹಿಂಗೆ ಜನ ಸಂತೃಪ್ತಿಯಾಗಿ ಇವತ್ತು ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಅವರ ಕುಟುಂಬಗಳು ಇವತ್ತು ಚೆನ್ನಾಗಿ ಅಭಿವೃದ್ಧಿ ಆಗಿವೆ.
ಹ್ಞೂ. ಸೊ ಇಲ್ಲಿ ಬಡವರಿಗೂ ಶ್ರೀಮಂತರಿಗೂ ತಾರತಮ್ಯ ಇಲ್ಲ, ಎಲ್ಲರೂ ಒಂದೇ.
ಈ ಬಡವರು ಶ್ರೀಮಂತರು ಇಲ್ಲಿ ಭೇದ ಭಾವ ಇಲ್ಲ ತಾಯಿ ಹತ್ರ.
ಹ್ಞೂ
ಬಡವರು ಒಂದೇ, ಶ್ರೀಮಂತರು ಒಂದೇ, ಎಲ್ಲ ಜನಾಂಗದವರು ಒಂದೇ.
ಹ್ಞೂ.
ಇವತ್ತು ಇದು ನಾವಿರೋದು ಇದು ಜಾತಿ ಅಂತ ಉಟ್ಕೊಂಡು ಇದು ಮಾಡೈತೆ. ಇಲ್ಲಿ ಈ ಸ್ಥಾನದಲ್ಲಿ ಇದು ಒಂದು ಹೆಣ್ಣು ಒಂದು ಗಂಡು ಅಂತ ಅಷ್ಟೇ ಇಲ್ಲಿ.
ಹಾಂ.
ಅದೇ ಜಾತಿ ಭೇದ ಭಾವ, ಜಾತಿ ಭೇದ ಭಾವನೆ ಇಲ್ಲ ಈ ಸ್ಥಾನದಲ್ಲಿ.
ಹ್ಞೂ.
ವ್ಯವಸ್ಥೆ ಮಾಡಬೇಕು. ಆಮೇಲೆ ಮತ್ತೆ ಅನ್ನದಾನಕ ಶೆಡ್ಡುಗಳು ಮಾಡಬೇಕು.
ಹಾಂ, ಸರಿ. ಹ್ಞೂ
ಆಮೇಲೆ ಇಲ್ಲಿ ಜಾಗದ ಸ್ವಲ್ಪ ತೊಂದರೆ ಐತೆ.
ಹ್ಞೂ
ಈ ತಾಯಿ ಆ ಜಾಗನೇ ಅಮ್ಮನು ತಾಯಿ ಪವಾಡದಿಂದನೇ ಈ ಜಾಗ ಬಿಡಿಸ್ತಾಳೆ.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಆ ತಾಯಿನೇ ಬಿಡಿಸ್ತದ.
ಹ್ಞೂ. ಹೌದು.
ಹಾಂ, ಯಾವುದ್ರ ಬಗ್ಗೆ ಮುಂದೆ ಆಗೋದಂಥದ್ದು ಆಮೇಲೆ ವಿಡಿಯೋ ಮಾಡಿ
ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕೋಣ ಬೇಡ, ಅದು ಮುಂದೆ ಆಗುವಂಥದ್ದು. ಈಗ ಕೆಲವರು ಅದೇ ಇಲ್ಲೇ ಹಣ್ಣು ಕಾಯಿ ಸಿಗುತ್ತೆ ಅನ್ಕೊಂಡ್ ಬಂದ್ಬಿಡ್ತಾರೆ ಅದು.
ಅಲ್ಲಲ್ಲ, ಯಾಕಂದರೆ ಇಲ್ಲಿ ದೂರಿನ ಜನ, ಯಾಕಂದರೆ ಅವ್ರ ಕಡೆ ಸೌಕರ್ಯಗಳು, ಆಮೇಲೆ ಸಮಸ್ಯೆಗಳು, ಅನನುಕೂಲ ತೊಂದರೆ ಇರುತ್ತೆ.
ಹ್ಞೂ. ಹೌದು.
ಆದರೆ ಇಲ್ಲಿ ಉಳ್ಕೊಳಕ್ಕೆ ಮುಂದೆ ಸೀಟು ಎಲ್ಲ ವ್ಯವಸ್ಥೆ ಮಾಡಿ ಅದನ್ನು ಪ್ರಬಲವಾಗಿ ಅದನ್ನು ಮಾಡಬೇಕು.
ಹ್ಞೂ.
ಯಾಕಂದರೆ ಇದು ಲೋಕಾರ್ಪಣೆ ಆಗಬೇಕು. ಯಾಕಂದರೆ ರಾಜಗೋಪುರ ಮತ್ತು ಮಹಾಕಾಳಿ ಅಮ್ಮನವರ ಲೋಕಾರ್ಪಣೆ ಆದಮೇಲೆ ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸುಮ್ಮನೆ ಇನ್ನೊಂದು, ಇಲ್ಲಿ ದೇವ್ರದ್ದು ಇದು ಮಾಡಿದಾರಲ್ಲ, ಅದು ಓಪನಿಂಗ್ ಯಾವಾಗ ಅಂತ ಹೇಳ್ಬಿಟ್ಟು ಹೇಳಿ. ಒಂದು ನಿಮಿಷ, ಒಂದು ನಿಮಿಷ.
ಓಪನ್ನಿಂಗು ಇರು ಇರು ಹೇಳ್ತೀನಿ.
ಅದು
ಅದು ಇನ್ನೇನು ಲೋಕಾರ್ಪಣೆ ಸ್ವಾಮೀಜಿಗಳು, ಕೋಡಿ ಮಠದ ಸ್ವಾಮೀಜಿಗಳು ಶಿವಯಂದ್ರ ಶಿವಯೋಗಿ ಮಹಾಸ್ವಾಮೀಜಿಗಳು ಈ ಸ್ಥಾನಕ್ಕೆ ಆಗಮಿಸುತ್ತಾರೆ. ಏನೋ ಲೋಕಾರ್ಪಣೆ ದಿನ, ಕುಂಭಾಭಿಷೇಕ ದಿನ, ಮೂರನೇ ದಿವಸ ಈ ಸ್ಥಾನದಲ್ಲಿ ಅವರು ಮಹಾಸ್ವಾಮೀಜಿಗಳು ಈ ಸ್ಥಾನ ಪುಣ್ಯಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಇದು ಶ್ರಾವಣದಲ್ಲಿ ತಪ್ಪಿದರೆ ಮತ್ತೆ ಕಾರ್ತೀಕ ಮಾಸದಲ್ಲಿ ಮೊದಲನೇ ವಾರದಲ್ಲಿ ಕುಂಭಾಭಿಷೇಕ ಮತ್ತು ಲೋಕಾರ್ಪಣೆ ಪ್ರಾಣ ಪ್ರತಿಷ್ಠೆ ಆಗ್ತದೆ.
ಶ್ರಾವಣದಲ್ಲಿ ಆಗುತ್ತೆ ಸರ್.
ಶ್ರಾವಣದ ಎಲ್ಲ ಕೆಲಸಗಳು ಪರಿಪೂರ್ಣವಾಗಿ ಮುಗೀತಾ ಬಂದಿದೆ. ಇನ್ನೊಂದು 5 ಭಾಗ ಕೆಲಸ ಪೂರ್ಣ ಆಗ್ಬಿಟ್ರೆ ಎಲ್ಲ ಅಲ್ಲಿಗೆ ಲೋಕಾರ್ಪಣೆ.
ಓಕೆ, ಭಕ್ತಾದಿಗಳು ಶ್ರಾವಣ ಮಾಸದಲ್ಲಿ ಬಂದು ಅಮ್ಮನವರ ದರ್ಶನ ಮಾಡ್ಬೋದು.
ದರ್ಶನ ತಾಯಿ ಇನ್ನೇನು ಬಿಡುಗಡೆ, ತಾಯಿ ಮುಖಕ್ಕೆ ಏನು ಬಟ್ಟೆ ಕಟ್ಟೈತ ಮತ್ತು ರಾಜಗೋಪುರಕ್ಕೆ ಏನು ಬಟ್ಟೆ ಕಟ್ಟಿದೆಯಾ ಅದೆಲ್ಲ ಇನ್ನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗ್ಬಿಡ್ತದೆ.